ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿ ಹಿಂದಿನ ಸಂಚಿಕೆಯಲ್ಲಿ ವೃಶ್ಚಿಕ ರಾಶಿ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಈಗ ಇರ್ತಕ್ಕಂಥದ್ದು ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ವಿಶೇಷವಾಗಿ ಗುರು ಅಧಿಪತಿ ಆಗ್ತಾನೆ. ಯಾಕಂದರೆ ಗುರು ಅಧಿಪತಿ ಆಗೋದ್ರಿಂದ ಧನುಸ್ಸು ರಾಶಿಯಲ್ಲಿ ಹುಟ್ಟಿದಂತಹ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಅವರ ಗುಣ, ಸ್ವಭಾವ, ಅವರ ಅದೃಷ್ಟ ಸಂಖ್ಯೆ, ಅದೃಷ್ಟ ದಿಕ್ಕು, ಅದೃಷ್ಟ ಹರಳು, ಅದೃಷ್ಟ ಬಣ್ಣ ಯಾವುದಂತಕ್ಕಂಥದ್ದು ತಿಳಿಸಿಕೊಡ್ತೇನೆ. ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ಧನುಸ್ಸು ರಾಶಿಗೆ ನಾವು ಗುರು ಅಧಿಪತಿ ಆಗೋದ್ರಿಂದ ಬಹಳಷ್ಟು ಗುರು ಅಂತಕ್ಕಂಥದ್ದು ಬಹಳ ಸೌಮ್ಯ ಸ್ವಭಾವದವರಾಗಿರ್ತಾರೆ. ಈ ರಾಶಿಯಲ್ಲಿ ಹುಟ್ಟಿದಂಥವರು ಒಂದು ಹೆಣ್ಣು ಮಕ್ಕಳಾಗಿರ್ಬೋದು ಮತ್ತು ಗಂಡು ಮಕ್ಕಳಾಗಿರ್ಬೋದು, ಬಹಳಷ್ಟು ತಾಳ್ಮೆ, ಬಹಳ ಸಹನೆ, ಬಹಳಷ್ಟು ಎಲ್ಲ ರೀತಿಯಲ್ಲೂ ಕೂಡ ಮುಂದುವರಿತಕ್ಕಂಥ ಭಾವನೆಗಳು ಬಹಳ ಸಾಕಷ್ಟಾಗಿ ಇರ್ತಕ್ಕಂಥದ್ದಾಗಿರುತ್ತೆ. ಏನೇ ಕೆಲಸ ಕಾರ್ಯ ಮಾಡಿದ್ರು ಕೂಡ ಸಾರಾಸಾರಿ ಯೋಚನೆಗಳನ್ನು ಮಾಡಿಕೊಂಡು ಮಾಡ್ತಾರೆ. ಇದು ಒಳ್ಳೆಯದ ಕೆಟ್ಟದ್ದ, ಬೇರೆಯವ್ರ ಥರ ಇವರು ದುಡುಕು ಸ್ವಭಾವದವರಲ್ಲ. ಬೇರೆ ರೀತಿಯಲ್ಲಿ ಅವರು ಹಾಕಿದಂತಹ ದಾರಿ, ಅವ್ರು ಹಾಕಿದಂಥ ಹೆಜ್ಜೆ, ಅವ್ರದ್ದು ಹಾಕಿದಂತಹ ಮನಸ್ಥಿತಿ ಎಲ್ಲವೂ ಕೂಡ ಇರ್ತಕ್ಕಂಥದ್ದವರಲ್ಲ. ಇವ್ರದೇ ಆಗಿರ್ತಕ್ಕಂತಹ ಸ್ವಂತ ಆಲೋಚನೆ, ಸ್ವಂತ ಬೆಳವಣಿಗೆ, ಸ್ವಂತ ಭಾವನೆ, ಸ್ವಂತ ಮನಸ್ಥಿತಿಯಿಂದ ಸಾಕಷ್ಟು ನಿರಾಳವಾಗಿ ಮೌನವಾಗಿರ್ತಕ್ಕಂಥ ಮನಸ್ಥಿತಿದವರಾಗಿರ್ತಾರೆ. ಬಹಳ ಏಕಾಂತದಲ್ಲಿರ್ತಕ್ಕಂತಹ ಭಾವನೆಗಳು ಜಾಸ್ತಿ. ಮತ್ತು ಇವರಲ್ಲಿ ಬಹಳ ಸಾಹಸಿಗಳು. ಇವರೇನೇ ಮಾಡಿದ್ರು ಕೂಡ ಕೆಲಸದಲ್ಲಿ ತೋರಿಸ್ತಕ್ಕಂಥದ್ದು, ಕಾರ್ಯದಲ್ಲಿ ತೋರಿಸ್ತಕ್ಕಂಥದ್ದು, ಪ್ರತಿಯೊಂದು ವಿಷಯದಲ್ಲಿ ಬಹಳ ಗುಣಾತ್ಮಕವಾಗಿ ಕೆಲಸ ಕಾರ್ಯದಲ್ಲಿ ಸಾಹಸಿಗಳಾಗಿ ತೋರಿಸ್ತಕ್ಕಂಥದ್ದಾಗುತ್ತೆ. ಹಾಗೆ ಇವರ ದುಡಿಮೆ, ಇವರ ಹಣಕಾಸು ವಿಷಯದಲ್ಲಿ ಬಹಳ ಎಚ್ಚೆತ್ತುಕೊಂಡು ಬಹಳಷ್ಟು ಕೂಡ ಎಲ್ಲಿ ಹಣಕಾಸು ಗಳಿಸ್ಬೇಕು, ಎಲ್ಲಿ ಖರ್ಚು ಎಷ್ಟು ಮಾಡಬೇಕು ಅಂತಕ್ಕಂಥದ್ದು ಬಹಳ ತಿಳ್ಕೊಂಡು ಇವರು ಮಾಡ್ತಕ್ಕಂಥದ್ದಾಗುತ್ತೆ. ಹಾಗೆಯೇ ಯಾಕಂದರೆ ಇವರಿಗೆ ಆಗ್ತಕ್ಕಂಥದ್ದು ಯೋಗದಲ್ಲೂ ಮತ್ತು ಹೆಣ್ಣು ಮಕ್ಕಳಲ್ಲಿ ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, ಬಹಳಷ್ಟು ಮೃದು ಸ್ವಭಾವದವರಾಗೋದ್ರಿಂದ ಬಹಳಷ್ಟು ಮನೆತನ, ಕುಟುಂಬ, ಒಂದು ಎಜುಕೇಷನ್ ಆಗಿರಲಿ, ಕೆಲಸ ಕಾರ್ಯದಲ್ಲಾಗಿರಲಿ, ಉದ್ಯೋಗದಲ್ಲಾಗಿರಲಿ, ಬಹಳಷ್ಟು ನಿಧಾನವಾಗಿ ಇವರು ಬೆಳವಣಿಗೆ ಆಗ್ತಕ್ಕಂಥದ್ದು. ಹಾಗೆ ಅವರ ಮನಸ್ಸು ಕೂಡ ದೇಹಗಳ ಬಹಳ ಏಕಾಂತದಲ್ಲಿರ್ತಕ್ಕಂಥ ಪರಿಭಾವನೆಗಳಾಗಿರ್ತಾರೆ ಮತ್ತು ವಿಶಾಲವಾದ ಮನಸ್ಥಿತಿಗಳಾಗಿರ್ತಾರೆ ಮತ್ತು ಪ್ರಕೃತಿಗೆ ಬಹಳ ಪ್ರಿಯರಾಗಿರ್ತಾರೆ ಇವರು. ಅತಿಯಾದ ನೀರಾಗಿರ್ಬೋದು, ಅತಿಯಾದ ಬೆಟ್ಟ ಗುಡ್ಡ, ಈ ಥರ ದೊಡ್ಡ ದೊಡ್ಡ ಪ್ರಮಾಣದಲ್ಲಿರ್ತಕ್ಕಂತಹ ಬಹಳ ವ್ಯಕ್ತಿತ್ವ ಇರ್ತಕ್ಕಂತಹ ಬಹಳಷ್ಟು ನೈಸರ್ಗಿಕ ಬಹಳ ಪ್ರಿಯವಾಗಿರ್ತಕ್ಕಂಥದ್ದವರಾಗಿರ್ತಾರೆ. ಮತ್ತು ಇವರಲ್ಲಿ ಬಹಳ ಪ್ರಮುಖವಾಗಿರತಕ್ಕಂಥ ಅಂಶಗಳೇನೆಂದರೆ, ಮುಖ್ಯವಾಗಿ ಕೆಲವೊಂದು ಇವರನ್ನು ಬಹಳ ಬೇರೆ ಬೇರೆ ರೀತಿಯಲ್ಲೆಲ್ಲ ಬಳಸ್ಕೊಳ್ಳೋದು ಜಾಸ್ತಿ.
ಯಾಕಂದರೆ ಇವರ ಮೇಲೆ ಬಹಳಷ್ಟು ಕೂಡ ಅವರ ಆಡಳಿತದಲ್ಲಿ, ಅವರ ಮನಸ್ಥಿತಿಯಲ್ಲಿ, ಅವರ ಭಾವನೆಯಲ್ಲಿ, ಅವರ ಆಲೋಚನೆಯಲ್ಲಿ ಬಹಳಷ್ಟು ಇವರು ಬದುಕಬೇಕಾಗುತ್ತೆ. ಆ ಥರ ಸ್ವಭಾವದವರಾಗ್ತಾರೆ. ಆದ್ರೂ ಕೂಡ ಇವರೇನು ನಿರ್ಧಾರ ಮಾಡ್ತಾರೆ, ಇವರೇನು ಕೆಲಸಗಳನ್ನು ಮಾಡ್ತಾರೆ, ಅದನ್ನೇ ಬಹಳಷ್ಟು ಕೂಡ ಇವರು ಕೂಡ ತಿಳ್ಕೊಂಡು ಬಹಳಷ್ಟು ಅವರಿಂದ ಇವರು ಬಹಳಷ್ಟು ಹೆಚ್ಚೆಚ್ಚಾಗಿ ಬೆಳವಣಿಗೆ ವೃದ್ಧಿದಾಯಕವಾಗಿ ಆಗ್ತಾರೆ. ಯಾರು ಇವರನ್ನ ಆಡಳಿತಕ್ಕೆ ಮಾಡಕ್ಕೆ ಬರ್ತಾರೋ, ಯಾರು ಇವರನ್ನ ಗೈಡ್ಲೈನ್ ಮಾಡಕ್ಕೆ ಬರ್ತಾರೋ ಅವ್ರಿಗಿಂತನೂ ಕೂಡ ಇವರು ಶಾರ್ಪ್ ಆಗಿದ್ದು ಮುಂದುವರಿತಕ್ಕಂಥದ್ದಾಗುತ್ತೆ. ನಾಳೆ ದಿವಸ ಈ ಧನುಷ ರಾಶಿಯವರು ಬಹಳಷ್ಟು ಜ್ಞಾನವಂತರು, ಬುದ್ಧಿವಂತರು, ತಿಳುವಳಿಕೆವಂತರು, ಎಲ್ಲ ಥರದಲ್ಲಿ ವೃದ್ಧಿ ಆಗತಕ್ಕಂಥ ಮನಸ್ಥಿತಿದವರು ಅಂತಕ್ಕಂಥದ್ದು ಅವರಿಗೆ ಗೊತ್ತಾಗ್ತದೆ. ಈ ಥರ ಎಲ್ಲ ಸ್ವಭಾವದವರು ಎಲ್ಲ ರೀತಿಯಲ್ಲಿ ಬಹಳಷ್ಟು ಒಂದು ಧೈರ್ಯ, ದೃಢತೆ, ಒಂದು ಎಲ್ಲ ಥರದ ಮನಸ್ಥಿತಿ, ಬಹಳ ಗಟ್ಟಿಯಾದ ಮನಸ್ಥಿತಿ ಇವ್ರದ್ದು. ಎಂಥದೇ ಕಷ್ಟ ಬರಲಿ, ಎಂಥದೇ ಕಾರ್ಪಣ್ಯ ಬರಲಿ, ಎಂಥದೇ ನೋವು ಬರಲಿ, ಎಂಥದೇ ಬಂದರೂ ಕೂಡ ಹೆಣ್ಣು ಮಕ್ಕಳಲ್ಲಿ ಬಹಳ ಧೈರ್ಯವಂತವಾಗಿ ನಿಲ್ತಕ್ಕಂಥದ್ದಾಗುತ್ತೆ. ಹಾಗೆ ಗಂಡು ಮಕ್ಕಳಲ್ಲೂ ಕೂಡ ಎಂಥದೇ ಕಷ್ಟ, ಕಾರ್ಪಣ್ಯ, ದುಃಖ, ದಾರಿದ್ರ್ಯಗಳು ಬಂದರೂ ಕೂಡ ನಿಂತು ಫೇಸ್ ಮಾಡುವಂಥದ್ದು ಪರಿಭಾವನೆಗಳು ಇವ್ರದ್ದಾಗಿರುತ್ತೆ. ಆಯ್ತೆ, ಬಹಳಷ್ಟು ಕೂಡ ಇವರಿಗೆ ಸ್ವಲ್ಪ ಏನಾಗುತ್ತೆ ಅಂದರೆ ಹೆಲ್ತ್ ಇಶ್ಯೂಸ್ನಲ್ಲಿ ಕೆಲವೊಂದು ತಲೆಗೆ ಸಂಬಂಧಪಟ್ಟಂಥದ್ದು, ಕೈಕಾಲಿಗೆ ಸಂಬಂಧಪಟ್ಟಂಥದ್ದು, ಮತ್ತು ಸ್ವಲ್ಪ ವಿಶೇಷವಾಗಿರತಕ್ಕಂಥ ಹೊರಗಡೆಯಿಂದ ಬರತಕ್ಕಂಥದ್ದು ಬಾಧೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಸ್ವಲ್ಪ ಯಥೇಚ್ಛಾಗಿ ತಾವು ವಾಹನದಲ್ಲಿ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಬಹಳಷ್ಟು ಜಾಗೃತಿಯಾಗಿರಬೇಕಾಗತ್ತೆ. ಹಾಗೆ ಇವರಿಗೆ ನೋಡಿ ಬರ್ತಕ್ಕಂಥದ್ದು ಶುಭವಾದ ಸಂಖ್ಯೆ. ಯಾಕಂದರೆ ವಿಶೇಷವಾಗಿ ಸಂಖ್ಯೆಗಳು ಯಾವುದಂತ ಹೇಳಿದ್ರೆ 2, 3 ಈ ಅಂಕೆಯಲ್ಲಿ ಬರ್ತಕ್ಕಂಥದ್ದು ಸಂಖ್ಯೆಯನ್ನು ಬಹಳ ಬಳಸಬೇಕಾಗುತ್ತೆ. ಅವರ ಮೊಬೈಲ್ ನಂಬರ್ ಆಗಿರ್ಬೋದು, ಅವರ ವಾಹನದ ನಂಬರ್ ಆಗಿರ್ಬೋದು, ಹಾಗೆ ಅವರ ನಿವೇಶನದ ನಂಬರ್ ಆಗಿರ್ಬೋದು, ಅವರ ಅಕೌಂಟ್ ನಂಬರ್ಗಳಾಗಿರ್ಬೋದು, ಈ ಸಂಬಂಧಪಟ್ಟಂತಹ 2, 3 ಅಂಕೆಯನ್ನು ಬಹಳ ಅದೃಷ್ಟದ ಸಂಖ್ಯೆ ಆಗಿರೋದ್ರಿಂದ ಅತಿ ಹೆಚ್ಚಾಗಿ ಬಳಸೋದ್ರಿಂದ ಬಹಳಷ್ಟು ಅವರ ಶುಭವಾದ ಬೆಳವಣಿಗೆಗಳಾಗುತ್ತೆ, ಅದೃಷ್ಟ ಬದಲಾವಣೆಗಳು ಕಾಣ್ತದೆ. ಹಾಗೆ ಇವರಿಗೆ ಪ್ರಬಲವಾಗಿರತಕ್ಕಂಥದ್ದು ದಿವಸ ಅಂತ ಹೇಳಿದ್ರೆ ಗುರುವಾರ, ಹಾಗೆ ಸೋಮವಾರ. ಅವರ ಮನೆಯಲ್ಲಿ ಏನೇ ಕೆಲಸ ಕಾರ್ಯ ವ್ಯವಹಾರಗಳನ್ನು ಮಾಡಲಿಕ್ಕೆ ಹೋದರೂ ಮತ್ತು ಯಾವುದೇ ರೀತಿಯಲ್ಲಿ ಏನೇ ಒಂದು ಫಂಕ್ಷನ್ಗಳನ್ನು ಮಾಡಲಿಕ್ಕೆ ಹೋದರೂ, ಯಾವುದೇ ಥರದ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಹೋದರೂ ಕೂಡ ಸೋಮವಾರ ಮತ್ತು ಗುರುವಾರ ಮಾಡೋದ್ರಿಂದ ಸಾಕಷ್ಟು ಅದೃಷ್ಟದಾಯಕವಾಗಿ ಆಗುವಂಥದ್ದು. ಮತ್ತು ಇವರಿಗೆ ವಿಶೇಷವಾಗಿರ್ತಕ್ಕಂಥದ್ದು ಬಣ್ಣ ಯಾವುದು ಅಂತ ಹೇಳಿದ್ರೆ ಕೆಂಪು, ಹಾಗೆ ಕೇಸರಿ. ಈ ಬಣ್ಣಕ್ಕೆ ಬಹಳಷ್ಟು ಅದೃಷ್ಟ ಬರ್ತಕ್ಕಂಥದ್ದಾಗುತ್ತೆ. ಅವರ ಮನೆಗೆ ಪೇಂಟ್ ಮಾಡಿಸೋದಾಗಿರ್ಬೋದು, ಇಲ್ಲವಾದರೆ ವಾಹನಗಳನ್ನು ಈ ಬಣ್ಣಕ್ಕೆ ತಗೊಳ್ತಕ್ಕಂಥದ್ದಾಗಿರ್ಬೋದು, ಅವರ ವಸ್ತ್ರಗಳಲ್ಲಿ ಧರಿಸುವಂಥದ್ದಾಗಿರ್ಬೋದು, ಬಹಳಷ್ಟು ಅಭಿವೃದ್ಧಿದಾಯಕವಾಗಿ ಆಗ್ತಕ್ಕಂಥ ಮನಸ್ಥಿತಿಗಳು ಆಗಿರುತ್ತೆ. ಹಾಗೆ ಇವರಿಗೆ ದಿಕ್ಕು ಬಂದು ವಿಶೇಷವಾಗಿ ನೋಡಿ, ಯಾಕಂದರೆ ನಿವೇಶನ ತಗೊಳ್ಳೋದಾಗಿರಲಿ, ಇಲ್ಲವಾದರೆ ಹೊಸದಾದ ಕಟ್ಟಡ ಮಾಡುವಂಥ ಸಂದರ್ಭದಲ್ಲಿ ಆಗಿರಲಿ, ಇಲ್ಲವಾದರೆ ಮನೆ ಬಾಡಿಗೆಗೆ ಮನೆಗೆ ಹೋಗುವಂಥದ್ದಾಗಿರಲಿ, ಲೀಸ್ ಮನೆಗೆ ಹೋಗುವಂಥದ್ದಾಗಲಿ, ಯಾವುದೇ ಸ್ಥಾನ ಬದಲಾವಣೆಗಳು ಮಾಡಿದ್ರು ಪೂರ್ವ ದಿಕ್ಕಿನಲ್ಲೇ ಮಾಡಬೇಕಾಗುತ್ತೆ. ಬಹಳ ಅದೃಷ್ಟವಾಗಿರ್ತಕ್ಕಂಥದ್ದು ಪೂರ್ವ ದಿಕ್ಕು ಅಂಥದ್ದು. ಹಾಗೆ ಮಕ್ಕಳಲ್ಲಿ ಯಾವುದೇ ಓದಿನ ವಿಷಯದಲ್ಲಾಗಿರ್ಬೋದು, ಕೆಲಸ ಕಾರ್ಯದಲ್ಲಿ ಇರ್ಬೋದು, ಪೂರ್ವ ದಿಕ್ಕಿನಲ್ಲಿ ಕುತ್ಕೊಂಡು ಓದೋದ್ರಿಂದ, ಹಾಗೆ ಪೂರ್ವ ದಿಕ್ಕಿನಲ್ಲಿ ಅವರು ಪ್ರತಿನಿತ್ಯ ಕೆಲಸ ಕಾರ್ಯಗಳಿಗೆ ಹೊರಡೋದ್ರಿಂದ ಬಹಳ ಶ್ರೇಯಸ್ಸಾಗುತ್ತೆ ಇವರಿಗೆ. ಹಾಗೆ ಇವರಿಗೆ ವಿಶೇಷವಾಗಿರ್ತಕ್ಕಂಥ ಹರಳು ಅಂತ ಹೇಳಿದ್ರೆ ನಾವು ವಿಶೇಷವಾಗಿ ಧನುಷ ರಾಶಿ ರಾಶಾಧಿಪತಿ ಇವರಿಗೆ ಗುರು ಆಗೋದ್ರಿಂದ ಪುಷ್ಯರಾಗ, ಯಾಕಂದರೆ ಪುಷ್ಯರಾಗವು ಈ ಹರಳು ಧರಿಸೋದ್ರಿಂದ ಅವರ ಬೆಳ್ಳಿಯಲ್ಲಿ ಆಗಿರ್ಬೋದು ಶ್ರೇಷ್ಠವಾದಂಥದ್ದು, ಇಲ್ಲವಾದರೆ ಚಿನ್ನದಲ್ಲಾಗಿರ್ಬೋದು, ಈ ಪುಷ್ಯರಾಗ ಹರಳನ್ನು ಧರಿಸೋದ್ರಿಂದ ಬಹಳಷ್ಟು ಅದೃಷ್ಟದಾಯಕವಾಗಿರ್ತಕ್ಕಂಥದ್ದಾಗಿರುತ್ತೆ. ಹೀಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಬಹಳ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗಿದ್ರೂ ಕೂಡ ನಮ್ಮ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.